ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಈಗ ಲೈವ್ ನಲ್ಲಿ ನಾಮಿನೇಷನ್ ಪ್ರೋಸೆಸ್ ಎಲ್ಲ ನೋಡ್ಕೊಂಡ್ ಬಂದೆ. ಲೈವ್ ನಲ್ಲಿ ಏನೆಲ್ಲ ನಡೀತಾ ಇದೆ ಮತ್ತೆ ರಾಶಿಕಾ ಶೆಟ್ಟಿ ಮತ್ತು ರಕ್ಷಿತಾ ಶೆಟ್ಟಿ ಗಲಾಟೆಗೆ ಕಾರಣವೇನು, ಇದರಲ್ಲಿ ಯಾರು ಕರೆಕ್ಟ್ ಯಾರು ರಾಂಗು ಅಂದ್ಬಿಟ್ಟು ನನ್ನ ಅಭಿಪ್ರಾಯ ನಾನು ತಿಳಿಸ್ಕೊಡ್ತೀನಿ. ಕಂಪ್ಲೀಟ್ ವಿಡಿಯೋನ ಫುಲ್ ಆಗಿ ನೋಡಿ. ಈಗ ತಾನೇ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಕಂಪ್ಲೀಟ್ ಆಯ್ತು. ಬೆಳಗ್ಗೆ ಏನು ಪ್ರೋಮೋ ರಿಲೀಸ್ ಆಗಿತ್ತು ರಕ್ಷಿತಾ ಶೆಟ್ಟಿ ವರ್ಸಸ್ ರಾಶಿಕಾ, ಈ ಒಂದು ವಿಚಾರಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ ಒಂದು ನಾಮಿನೇಷನ್ ಪ್ರೋಸೆಸ್ ನಲ್ಲಿ ರಾಶಿಕಾ ಅವರು ರಕ್ಷಿತಾ ಶೆಟ್ಟಿನ ನಾಮಿನೇಷನ್ ಮಾಡಿದ್ದಾರೆ, ರಕ್ಷಿತಾ ಶೆಟ್ಟಿ ಅವರು ರಾಶಿಕಾ ಅವ್ರನ್ನ ನಾಮಿನೇಷನ್ ಮಾಡಿದ್ದಾರೆ. ರಕ್ಷಿತಾ ಶೆಟ್ಟಿ ಅವರು ರಾಶಿಕಾ ಅವ್ರನ್ನ ನಾಮಿನೇಷನ್ ಮಾಡಿರೋದಕ್ಕೆ ರೀಸನ್ ಏನ್ ಹೇಳಿದ್ದಾರೆ ಅಂದ್ರೆ, ಇವರು ಮನೆಯಲ್ಲಿದ್ದಂತ ಉಳಿದಂತ ಕಂಟೆಸ್ಟೆಂಟ್ಗಳಿಗೆ ಆರ್ಡರ್ ಮಾಡೋ ರೀತಿಯಲ್ಲಿ ಆರ್ಡರ್ ವೇಲಿ ಮಾತಾಡ್ತಾರೆ. ಅಂಡ್ ರಕ್ಷಿತಾ ಶೆಟ್ಟಿ ವಿಚಾರದಲ್ಲೂ ಸಹ ಇವ್ರು ಆರ್ಡರ್ ಮಾಡೋ ತರ ಮಾತಾಡಿದಾರಂತೆ. ಅಂಡ್ ರಾಶಿಕಾ ಅವ್ರು ಏನಿದ್ದಾರೆ, ಇವರು ಮೊದಲ 2 ವಾರಗಳು ಮಂಜು ಭಾಷಿಣಿ ಅವ್ರ ಮೇಲೆ ಫುಲ್ ಡಿಪೆಂಡೆಂಟ್ ಆಗಿದಾರಂತೆ. ಈಗ ಏನು ಅಶ್ವಿನಿ ಗೌಡ ಅವ್ರ ಮೇಲೆ ಫುಲ್ ಡಿಪೆಂಡೆಂಟ್ ಆಗಿ ಆಗ್ತಾ ಇದಾರಂತೆ. ಸೊ ಈ ಒಂದು ಕಾರಣ ಕೊಟ್ಬಿಟ್ಟು ರಕ್ಷಿತಾ ಶೆಟ್ಟಿ ಅವರು ನಾಮಿನೇಷನ್ ಮಾಡಿದ್ದಾರೆ ರಾಶಿಕಾ ಅವ್ರನ್ನ. ಸೊ ನಾಮಿನೇಷನ್ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ರಾಶಿಕಾ ಅವರು ರಕ್ಷಿತಾ ಶೆಟ್ಟಿ ಹತ್ರ ಹೋಗ್ಬಿಟ್ಟು ಇವ್ರು ಏನ ರೀಸನ್ ಕೊಟ್ಟು ನಾಮಿನೇಷನ್ ಮಾಡಿದ್ರು ಅದ್ರ ಕುರಿತಾಗಿ ಪ್ರಶ್ನೆ ಮಾಡ್ತಾ ಇದ್ರು. ಅಲ್ಲಿ ಅವ್ರು ಕೇಳಿದ್ರು, ನಾನು ಯಾರ ಹತ್ರ ಡಿಪೆಂಡೆಂಟ್ ಆಗಿದ್ದೀನಿ, ಯಾರ ಮೇಲೆ ಡಿಪೆಂಡೆಂಟ್ ಆಗಿದ್ದೀನಿ, ಆ ಒಂದು ಯಾವ ಒಂದು ಸಂದರ್ಭ ನಿಮ್ಗೆ ಆ ತರ ಅನಿಸ್ತು ಕೇಳಿ ಅಂತ ಹೇಳ್ತಾ ಇದ್ರು. ಆ ಒಂದು ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ಅವರು ಆನ್ಸರ್ ಕೊಡಕ್ ರೆಡಿ ಇರ್ಲಿಲ್ಲ. ನೀವು ಡಿಪೆಂಡೆಂಟ್ ಆಗಿ ಆಗ್ತಾ ಇದ್ದೀರಾ, ಡಿಪೆಂಡೆಂಟ್ ಆಗ್ತಾ ಇದ್ದೀರಾ ಅಂದ್ಬಿಟ್ಟು ಹೊರಗಡೆ ಬಂದ್ರು. ಅಂಡ್ ಹಾಲಲ್ಲಿ ಇದು ಸ್ವಲ್ಪ ದೊಡ್ಡ ಮಟ್ಟಿಗೆ ಗಲಾಟೆ ಸ್ಟಾರ್ಟ್ ಆಯ್ತು, ಮಾತುಕತೆ ಆಯ್ತು. ಈ ಒಂದು ಗಲಾಟೆಯಲ್ಲಿ ಕೇವಲ ರಾಶಿಕಾ ಅವರು ಅಷ್ಟೇ ಅಲ್ಲ, ರಕ್ಷಿತಾ ಶೆಟ್ಟಿ ಅವರು ಸಹ ಜೋರ್ ಜೋರಾಗಿ ಮಾತಾಡ್ತಾ ಇದ್ರು. ನೀವು ಡಿಪೆಂಡೆಂಟ್ ಬೇರೆ ಒಬ್ಬ ವ್ಯಕ್ತಿ ಮೇಲೆ ಡಿಪೆಂಡೆಂಟ್ ಆಗಿ ಗೇಮ್ ಆಡೋದು ಅಂತ ಹೇಳ್ತಾ ಇದ್ರು. ರಾಶಿಕಾ ಅವರು ಸಹ ತುಂಬಾ ಅಂದ್ರೆ ತುಂಬಾ ಮಾತು ಜಾರಿ ಬಿಟ್ರು. ಏನಂದ್ರೆ ನೀವು ಚೈಲ್ಡ್ ಆಗಿರ್ಬೋದು, ಬಿಗ್ ಬಾಸ್ ಮನೆ ಕುರಿತು ನೀ ಏನ್ ಗೊತ್ತಿಲ್ಲ, ಸುಮ್ನೆ ಬಂದ್ಬಿಟ್ಟಿದ್ಯಾ ಅಂದಿದ್ದಾಗಿರ್ಬೋದು, ಇದೆಲ್ಲ ವಿಚಾರ ಮಾತಾಡ್ತಾ ಇದ್ರು. ಗಾರ್ಡನ್ ನಲ್ಲಿ ಕುಳಿತುಕೊಂಡಿದ್ದಂತಹ ಅಶ್ವಿನಿ ಗೌಡ ಅವರು ಯಾವಾಗ ಜಗಳ ಜಾಸ್ತಿ ಆಯ್ತು, ಒಳಗಡೆ ಎದ್ದು ಬಂದ್ರು, ರಕ್ಷಿತಾ ಶೆಟ್ಟಿನ ಹೊರಗಡೆ ಕರ್ಕೊಂಡು ಹೋದ್ರು. ಈ ಗಲಾಟೆ ಆಗೋದಕ್ಕೆ ಕಾರಣ ಏನು, ಹೇಗೆ ಅಂತ ಡೀಟೇಲ್ಸ್ ಕೇಳ್ತಾ ಇದ್ರು ರಕ್ಷಿತಾ ಶೆಟ್ಟಿ ಹತ್ರ. ಆ ಒಂದು ಸಂದರ್ಭದಲ್ಲಿ ರಾಶಿಕಾ ಅವರು ಸಹ ಹೊರಗಡೆ ಬಂದ್ರು ಗಾರ್ಡನ್ಗೆ. ಆ ಒಂದು ಸಂದರ್ಭದಲ್ಲಿ ರಾಶಿಕಾ ಅವರಿದ್ರೆ ನಾನು ನಿಮ್ಗೇನು ಹೇಳೋದಿಲ್ಲ ಅಂತ ಹೇಳಿದ್ರು. ಏನು ರಕ್ಷಿತಾ ಶೆಟ್ಟಿ ಅವರು ಅಲ್ಲಿಂದ ಹೊರಟೋದಕ್ಕೆ ಟ್ರೈ ಮಾಡಿದ್ರು. ಅಶ್ವಿನಿ ಅವರು ಇಬ್ಬರನ್ನು ಕರೆದು ಮಾತಾಡಕ್ಕೆ ಟ್ರೈ ಮಾಡಿದ್ರು. ಬಟ್ ರಕ್ಷಿತಾ ಶೆಟ್ಟಿ ಅವರು ಮಾತಾಡಕ್ ರೆಡಿ ಇರ್ಲಿಲ್ಲ ರಾಶಿಕಾ ಅವರು ಇದ್ದಿದ್ರಿಂದ. ಸೊ ಅಲ್ಲಿಂದ ಬೆಡ್ರೂಮ್ ಕರ್ಕೊಂಬಂದು ಅಶ್ವಿನಿ ಗೌಡ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು ರಕ್ಷಿತಾ ಶೆಟ್ಟಿ ಅವರು, ರಾಶಿಕಾ ಅವರು ಬಿಗ್ ಬಾಸ್ ಮನೇಲಿ ತುಂಬಾ ಕಂಟೆಸ್ಟೆಂಟ್ ಗಳಿಗೆ ಆರ್ಡರ್ ಮಾಡೋ ರೀತಿಯಲ್ಲಿ ಮಾತಾಡ್ತಾರೆ, ಅಂಡ್ ನನಗೂ ಸಹ ಆರ್ಡರ್ ಮಾಡೋ ರೀತಿಯಲ್ಲಿ ಮಾತಾಡಿದ್ದಾರೆ ತುಂಬಾ ಸರಿ. ಅಂಡ್ ಆ ಒಂದು ಕಾರಣದಿಂದ ನಾನು ಅವ್ರಿಗೆ ನಾಮಿನೇಷನ್ ಮಾಡಿದೆ ಅಂತ ಹೇಳಿದ್ರು. ಅಂಡ್ ಈ ಒಂದು ವಿಚಾರದಲ್ಲಿ ನಾನು ಬೆಳಗಿನ ಪ್ರೋಮೋದಲ್ಲೇ ಹೇಳಿದ್ದೆ, ಯಾರದು ಯಾರು ತಪ್ಪಿದೆ ಯಾರದು ಕರೆಕ್ಟ್ ಇದೆ ಅನ್ನೋದು ಸೆಕೆಂಡ್ರಿ, ನಾವು ಮಾತಾಡೋಂಥ ಮಾತುಗಳೇ ನಮ್ಗೆ ಬ್ಯಾಕ್ ಫೈರ್ ಆಗುತ್ತೆ ಅಂತ. ಈ ಒಂದು ಗಲಾಟೆಯಲ್ಲಿ ಲೈವ್ ನಲ್ಲಿ ನೋಡಿದಾಗ ರಾಶಿಕಾ ಅವರು ಮತ್ತೆ ರಕ್ಷಿತಾ ಶೆಟ್ಟಿ ಅವರು ಇಬ್ರು ಈಕ್ವಲ್ ಆಗೇನೆ ಜೋರ್ ಜೋರಾಗಿ ಮಾತಾಡ್ತಾ ಇದ್ರು. ಬಟ್ ಒಂದು ಕಡೆ ಎಲ್ಲೋ ಒಂದ್ ಕಡೆ ರಾಶಿಕಾ ಅವರು ಸರ್ವೆಂಟ್ ಅಂದ್ಬಿಟ್ಟಿದ್ದು ಅಥವಾ ಚೈಲ್ಡ್ ಚೈಲ್ಡ್ ಅಂದಿದ್ದು ಅವ್ರಿಗೆ ಬ್ಯಾಕ್ ಫೈರ್ ಆಗಿದೆ ಅಷ್ಟೇನೆ. ಈ ಒಂದು ವಿಚಾರದಲ್ಲಿ ಇಬ್ರು ಈಕ್ವಲ್ ಆಗೇನೆ ಗಲಾಟೆ ಮಾಡ್ಕೊಂಡ್ರು ಬಿಗ್ ಬಾಸ್ ಮನೇಲಿ ಅಂತ ನನಗನ್ನಿಸ್ತಾ ಇದೆ. ಟೆಲಿಕಾಸ್ಟ್ ಏನು ಬಿಗ್ ಬಾಸ್ ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ಇನ್ನೂ ಸ್ವಲ್ಪ ಕ್ಲಿಯರ್ ಕಟ್ ಆದಂತಹ ಒಂದು ಕ್ಲಾರಿಟಿ ಬರುತ್ತೆ ನಮ್ಗೆ. ಯಾಕಂದ್ರೆ ಲೈವ್ ನಲ್ಲಿ ಸ್ವಲ್ಪ ಮ್ಯೂಟ್ ಮಾಡಿ ಮ್ಯೂಟ್ ಮಾಡಿ ಹಾಕೋದ್ರಿಂದ ಕಂಪ್ಲೀಟ್ ಆದಂತಹ ಎಪಿಸೋಡ್ ನ ನೋಡಿದ್ಮೇಲೆ ನಮ್ಗೆ ಇನ್ ಡೀಟೇಲ್ ಆಗಿ ಅರ್ಥ ಆಗುತ್ತೆ.
ಅಂಡ್ ಕಳೆದ ವಾರ ಏನು ರಕ್ಷಿತಾ ಶೆಟ್ಟಿ ವರ್ಸಸ್ ಅಶ್ವಿನಿ ಗೌಡ ನಡೆದಿತ್ತು, ಆ ಒಂದು ವಿಚಾರವನ್ನೆಲ್ಲ ಮರೆತು ಈಗ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ ಅವರು ಮಾತಾಡ್ತಾರೆ. ತುಂಬಾ ಒಳ್ಳೆ ಒಂದು ಬೆಳವಣಿಗೆ ಅಂತ ನನಗನ್ನಿಸ್ತು. ಈ ಒಂದು ಗಲಾಟೆ ಕುರಿತಂತೆ ಮತ್ತೆ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿಗೆ ಮತ್ತೆ ರಶಿಕಾ ಅವರಿಗೆ ಬುದ್ಧಿ ಮಾತುಗಳು ಹೇಳ್ತಾ ಇರೋದ್ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. Thank you.